ನಿಮ್ಮ ಪಾದವ ಭಜಿಪೆ ಶ್ರೀ ಗುರುವಿನ, ನಿಮ್ಮ ಪಾದವ ಸೇರುವೆ. ನಿಮ್ಮ ಪಾದವ ಭಜಿಸಿ ಬೇಡುವೆ ಅನ್ಯರನಗಾರಿಲ್ಲ ಧರೆಯೊಳು, ಎನ್ನ ನೀ ಕೈ ಬಿಟ್ಟರೆನ್ನ ಮತ್ತೊಬ್ಬರನು ನಾ ಕಾಣೆ ಗುರುವೇ. ನಿಮ್ಮ ಪಾದವ ಭಜಿಪೆ ಶ್ರೀ ಗುರುವಿನ, ನಿಮ್ಮ ಪಾದವ ಸೇರುವೆ. ಸದಾ ಕಾಲದಲ್ಲಿ ನಿನ್ನಯ ನಾಮವನೆಲ್ಲ ಹೃದಯದೊಳಿರಿಸಿ ಮುನ್ನ, ಪದದ ರೂಪದಿ ನಿನ್ನ ಮಹಿಮೆಯ ಚದುರಯಂಗಳಿಯರಿಗೆ ತೋರ್ಪುದು. ಒದಗಿ ಬರುವ ಪರಾಧಗಳಿಗೆ ನ ಹೆದರದೆ ಮುಂದಕ್ಕೆ ಸಾಗುವೆ. ನಿಮ್ಮ ಪಾದವ ಭಜಿಪೆ ಶ್ರೀ ಗುರುವಿನ, ನಿಮ್ಮ ಪಾದವ ಸೇರುವೆ. ಕಷ್ಟವ ತಡೆಯಲಾರೆ ಸಂಸಾರದ, ನಿಷ್ಠೂರ ಹೊರಲಾರೇನಾ. ದುಷ್ಟ ಜನರಲ್ಲಿ ಕಷ್ಟ ಬರುವುದೇ ಇಷ್ಟು ಪರಿಯಲಿ ನಷ್ಟ ಹೊಂದಿದೆ. ಇಷ್ಟು ಮಂತ್ರದ ಗುಟ್ಟು ಎನಗಿನ್ನಿಷ್ಟು ಕೊಡುವ ಶಿಷ್ಟ ಗುರುವೇ. ನಿಮ್ಮ ಪಾದವ ಭಜಿಪೆ ಶ್ರೀ ಗುರುವಿನ, ನಿಮ್ಮ ಪಾದವ ಸೇರುವೆ. ಪಂಚಾಂಶದ ತತ್ವವ ವಿಚಾರಿಸಿ ಸಂಚರಿಸುತ್ತ ಲೋಕದಿ, ಪಂಚಮಾಸುತ ಸರ್ವ ಜನರೊಳು ವಂಚನಿಲ್ಲದೆ ಸರ್ವ ಕಾರ್ಯವ ಮಿಂಚಿನಂತೆ ಪ್ರಚಾರಿಸುವ ಪ್ರಾಪಂಚಿಕದ ಪಂಜರವ ಬಿಡಿಸುವೆ. ನಿಮ್ಮ ಪಾದವ ಭಜಿಪೆ ಶ್ರೀ ಗುರುವಿನ, ನಿಮ್ಮ ಪಾದವ ಸೇರುವೆ. ನಿಮ್ಮ ಪಾದವ ಸೇರುವೆ. ನಿಮ್ಮ ಪಾದವ ಸೇರುವೆ.